ಭಾರತೀಯ ಜನತಾ ಪಾರ್ಟಿಯಲ್ಲಿ ಮತ್ತೊಮ್ಮೆ ಬಿರುಗಾಳಿ ಎಬ್ಬಿಸುವಂತಹ ಪ್ರಯತ್ನ ನಡೀತಾ ಇದೆ. ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಸಿಂಹ ಸೇರಿದಂತೆ ಸಾಕಷ್ಟು ರೆಬಲ್ಸ್ ಟೀಮ್ನ ಏನು ಈ ರೆಬಲ್ಸ್ ಟೀಮ್ನಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಬಿ ಎಸ್ ವೈ ವಿಜಯೇಂದ್ರ ಅವರನ್ನ ತೆಗಿಲೇಬೇಕು ಅಂತ ನಿಂತಿರ್ತಕ್ಕಂತಹ ಕೆಲವು ರಾಜಕಾರಣಿಗಳ ಬಿಜೆಪಿಯ ಪೈಪೋಟಿ ಇದೆ, ಮತ್ತೆ ಶುರು ಮಾಡ್ಕೊಂಡಿದ್ದಾರೆ. ಯತ್ನಾಳ್ ಹೊರಗಡೆ ಇದ್ದಾರೆ, ಮತ್ತ್ಯಾಕೆ ದೆಹಲಿಗೆ ಹೋಗ್ತಾರೆ ಅಂತ ಕೆಲವು ಜನಗಳ ಪ್ರಶ್ನೆ ಹುಟ್ಕೋಬಹುದು. ದೆಹಲಿಗೆ ಅವರು ಹೋಗಿಲ್ಲ. ಮತ್ತೆ ಹೋಗಿರೋದು ಯಾರ್ಯಾರು? ರಮೇಶ್ ಜಾರಕಿಹೊಳಿ ಮತ್ತು ರೆಬಲ್ಸ್ ಟೀಮ್ನಲ್ಲಿ ಗುರುತಿಸಿಕೊಂಡಿರುವಂತಹ ಕೆಲವು ರಾಜಕಾರಣಿಗಳು. ಆದ್ರೆ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಹೋಗದ ಹೋಗದಿದ್ದರೂ ಹೋದಂತೆ ಇರುವುದು ಹೇಗೆ ಅಂದ್ರೆ, ರಮೇಶ್ ಜಾರಕಿಹೊಳಿ ಅವರ ಜೊತೆಗೆ ಇವರು ಮತ್ತು ರೆಬಲ್ಸ್ ಟೀಮ್ ಎಲ್ಲವೂ ಚರ್ಚೆ ಮಾಡಿಕೊಂಡೇ ಅಲ್ಲಿ ಹೋಗಿರುವಂತದ್ದು ದೆಹಲಿಗೆ. ಓಕೆ, ದೆಹಲಿಗೆ ಹೋಗಿ ರಮೇಶ್ ಜಾರಕಿಹೊಳಿ ಇಟ್ಟಿರುವಂತಹ ಕೆಲವು ಪ್ರಶ್ನೆಗಳೇನು ಅನ್ನುವಂಥದ್ದನ್ನ ನಾವು ನೇರವಾಗಿ ಈಗ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ದೆಹಲಿಯಲ್ಲಿ ರಮೇಶ್ ಜಾರಕಿಹೊಳಿ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಸುದ್ದಿ ಏನು? ರಮೇಶ್ ಜಾರಕಿಹೊಳಿ ಏನ್ ಹೇಳಿದ್ದಾರೆ? ಮತ್ತಷ್ಟು ಹೊಸ ಪಕ್ಷ ಕಟ್ಟುವ ಭೀತಿಯನ್ನ ಹುಟ್ಟಿಸಿ ಕೂಡಲೇ ಕೂಡಲೇ ಈ ಬಿ ಎಸ್ ವೈ ವಿಜಯೇಂದ್ರ ಅವರನ್ನ ನೀವು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು. ಇದೇ ಮುಂದುವರಿದರೆ ಇನ್ನು ನಮಗೆ ತಾಳ್ಮೆ ಇಲ್ಲ, ಹೊಸ ಪಕ್ಷವನ್ನ ನಿರ್ಮಾಣ ಮಾಡ್ತೀವಿ, ಮಾಡ್ತಾರೆ ಯತ್ನಾಳ್ರವರು ಅಂತ ಹೈಕಮಾಂಡ್ ತಿಳಿಸೋದಕ್ಕೆ ಹೋಗಿದ್ದಾರೆ. ಅಂದ್ರೆ ಈಗ ಯತ್ನಾಳ್ ತಾಳ್ಮೆಯಿಂದ ಇಂದಲ್ಲ ನಾಳೆ ಮತ್ತೆ ಬಿಜೆಪಿಗೆ ನನ್ನನ್ನು ಕರೆದುಕೊಳ್ಳಬಹುದು, ಭಾರತೀಯ ಜನತಾ ಪಾರ್ಟಿಯನ್ನ ಮತ್ತೆ ಸೇರಿಸಿಕೊಳ್ಳಬಹುದು ಅನ್ನುವ ನಿರೀಕ್ಷೆಯಲ್ಲಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಇನ್ನೂವರೆಗೂ ಕೂಡ ಬಿಜೆಪಿ ಹೈಕಮಾಂಡ್ ಒಮ್ಮೆಯೂ ಕೂಡ ದೆಹಲಿಗೆ ಕರೆಸಿ ಮಾತನಾಡಿಲ್ಲ ಅಥವಾ ವಾಪಸ್ ಕರೆದುಕೊಳ್ಳುವಂತಹ ಯಾವುದೇ ಆಲೋಚನೆಯನ್ನು ಕೂಡ ಹೈಕಮಾಂಡ್ ಮಾಡ್ತಾ ಇಲ್ಲ ಅಂತ ಅನ್ನುವ ನಿಟ್ಟಿನಲ್ಲಿ ಹೈಕಮಾಂಡ್ ಇದೆ. ಹಾಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ರೆ ಸ್ವತಃ ರಮೇಶ್ ಜಾರಕಿಹೊಳಿ ಮತ್ತು ರೆಬಲ್ಸ್ ಟೀಮ್ನ ಎಲ್ಲರನ್ನೂ ಕಳಿಸಿಕೊಟ್ಟು ಈ ರೀತಿ ಹೇಳಿಕೆಯನ್ನ ನೀಡಲಿಕ್ಕೆ ಆರಂಭಿಸಿದ್ದಾರೆ. ಹೊಸ ಪಕ್ಷವನ್ನ ಇನ್ನು ಕೆಲವು ತಿಂಗಳುಗಳಲ್ಲಿ ನಿರ್ಮಾಣಿಸ್ತಾರೆ. ಆ ಹೊಸ ಪಕ್ಷವನ್ನ ಕಟ್ಟಿದ್ದೇ ಆದ್ರೆ ಭಾರತೀಯ ಜನತಾ ಪಾರ್ಟಿಗೆ ಮತ್ತೆ ಯತ್ನಾಳ್ ಬರೋದಿಲ್ಲ, ಮತ್ತೆ ವಿಜಯೇಂದ್ರ ಬದಲಾವಣೆ ಆಗದೇ ಇದ್ರೆ ನಾವು ಕೂಡ ಈ ಪಕ್ಷದಿಂದ ಹೊರ ಹೋಗ್ಬೇಕಾಗ್ತದೆ ಅನ್ನುವಂಥದ್ದನ್ನ ನೇರವಾಗಿ ಹೇಳಲಿಕ್ಕೆ ರಮೇಶ್ ಜಾರಕಿಹೊಳಿ ಮತ್ತು ರೆಬಲ್ಸ್ ಟೀಮ್ನ ನಾಯಕರು ಹೋಗಿರ್ತಕ್ಕಂಥದ್ದು. ರಾಜಕೀಯ ವ್ಯವಸ್ಥೆ ಬಿಜೆಪಿಯಲ್ಲೂ ಕೂಡ ಬಿರುಕು ಬಿಟ್ಟಿದೆ ಅನ್ನುವಂಥದ್ದು ಮತ್ತಷ್ಟು ಸದ್ದು ಮಾಡ್ತಾ ಇರೋ ವಿಚಾರ ಅಂತೂ ಸತ್ಯ. ನಿಮಗೆ ಎಲ್ರಿಗೂ ಕೂಡ ಗೊತ್ತಿದೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಿಂದೆಯೊಂದು ಸಲಿಬೆ ಗಲಿಬೆ ಎದ್ದಿತ್ತು. ಆ ಗಲಿಬೆ ಏನಂತಂದ್ರೆ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಗಲಿಬೆ ಎಬ್ಬಿಸಿರುವಂತ ವಿಚಾರ ಏನಂತಂದ್ರೆ, ನಾವು ಕೂಡ ಸಿಎಂ ಆಗ್ತೀವಿ, ನಮಗೂ ಕೂಡ ಅರ್ಹತೆ ಇದೆ, ನಾವು ಕೂಡ ಭಾರತೀಯ ಜನತಾ ಪಾರ್ಟಿಗಾಗಿ ಸೈಕಲ್ ಹೊಡೆದಿದ್ದೀವಿ, ದುಡಿದಿದ್ದೀವಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾ ಇರುವಂತದ್ದು. ಇನ್ನು ಬಿ ಎಸ್ ವೈ ಕುಟುಂಬದ ಬಿ ಎಸ್ ವೈ ಯಡಿಯೂರಪ್ಪನವರು ಹೇಳ್ತಾ ಇರುವಂತಹ ಒಂದೊಂದು ಮಾಹಿತಿಗಳೇನಂತಂದ್ರೆ, ನಾನು ಕಷ್ಟಪಟ್ಟಿದ್ದೇನೆ, ಪಕ್ಷಕ್ಕಾಗಿ ನಾನು ದುಡಿದಿದ್ದೇನೆ, ಬಹಳ ಕಷ್ಟಪಟ್ಟು ಪಕ್ಷವನ್ನ ಇಲ್ಲಿಯ ತನಕ ಕಟ್ಟಿದ್ದು ನಾನು, ಹಾಗಾಗಿ ನನ್ನ ಮಗನಿಗೆ ಸಿಎಂ ಸ್ಥಾನ ಬೇಕು, ಇಲ್ಲ ಅಂತಂದ್ರೆ ನಾನು ಬದುಕೋದಿಲ್ಲ ಅನ್ನುವ ಮಟ್ಟಿಗೂ ಕೂಡ ಬಿ ಎಸ್ ವೈ ಯಡಿಯೂರಪ್ಪನವರು ಬಂದಾಗ ಅಧ್ಯಕ್ಷ ಸ್ಥಾನದಿಂದ ಈ ಬಿ ಎಸ್ ವೈ ವಿಜಯೇಂದ್ರ ಅವರನ್ನ ಮಾತ್ರ ಕೆಳಗಿಳಿಸಲೇ ಇಲ್ಲ. ಯತ್ನಾಳ್ ಅವರನ್ನೇ ಉಚ್ಚಾಟನೆ ಮಾಡಿದ್ರು ಹೊರತು ಬಿ ಎಸ್ ವೈ ವಿಜಯೇಂದ್ರ ಅವರಿಗೆ ಟಚ್ ಕೂಡ ಮಾಡಲಿಲ್ಲ. ಕಾರಣ, ಬಿ ಎಸ್ ವೈ ಯಡಿಯೂರಪ್ಪನವರು ಕಟ್ಟಿದ ಸರ್ಕಾರ ಬಿಜೆಪಿ, ಭಾರತೀಯ ಜನತಾ ಪಾರ್ಟಿ, ಕರ್ನಾಟಕದಲ್ಲಿ ಲಿಂಗಾಯತರ ಸಮುದಾಯ ಮತ್ತು ಏನು ಈ ಗೌಡರ ಸಮುದಾಯಗಳಿವೆ, ಇವೆಲ್ಲವೂ ಕೂಡ ಯಡಿಯೂರಪ್ಪನವರನ್ನ ತೆಗೆದ್ರೆ ನಂತರದಲ್ಲಿ ಇವೆಲ್ಲವೂ ಕೂಡ ನಮ್ಮನ್ನ ಕೈ ಬಿಡ್ತವೆ ಅನ್ನುವಂತಹ ನಿಟ್ಟಿನಲ್ಲಿ ಆ ಈ ಸಂಘರ್ಷಗಳ ಮಧ್ಯದಲ್ಲಿ ಒಂದು ವಿಚಾರವನ್ನ ಮಾಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡ್ತು. ಆದ್ರೆ ಈಗ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಆಗಿ ರಾಜ್ಯದೆಲ್ಲೆಡೆ ಹೊಸ ಪಕ್ಷವನ್ನ ಕಟ್ಟಲಿಕ್ಕೆ ಮುಂದಾಗ್ತಾ ಇದ್ದಾರೆ, ಮುಂದಾಳತ್ವ ವಹಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಿದ್ದಂತೆ ಬಿಜೆಪಿ ಹೈಕಮಾಂಡ್ ಮತ್ತಷ್ಟು ಕರೆಸಿ ತನಿಖೆಯನ್ನ ಮಾಡಿದೆ. ಯಾರನ್ನ ಅಂತಂದ್ರೆ ಬಿ ಎಸ್ ಯಡಿಯೂರಪ್ಪನವರನ್ನು ಮತ್ತು ವಿಜಯೇಂದ್ರ ಅವರನ್ನ. ನೀವು ಯಾವ ರೀತಿ ಭಾರತೀಯ ಜನತಾ ಪಾರ್ಟಿಯನ್ನು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಗೆಲ್ಲಿಸಿಕೊಂಡು ಬರಬಹುದು ಅಂತ ಪ್ರಶ್ನೆಗಳನ್ನ ಇಟ್ಟಾಗ ಇವರು ನಾವು ಗೆಲ್ಲಿಸ್ಕೊಂಡು ಬರ್ತೀವಿ, ನಮ್ಮ ಹಿಂದೆ ಸಾಕಷ್ಟು ಜನಸಾಗರ ಇದೆ, ಲಿಂಗಾಯತ ಸಮುದಾಯದ ಎಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ, ಬಸನಗೌಡ ಪಾಟೀಲ್ ಅಂದ ತಕ್ಷಣ ಏನೋ ಅವ್ರ ಹಿಂದೆ ಹೋಗಿಲ್ಲ ಅನ್ನುವಂತ ಮಟ್ಟಿನ ಮಾತುಗಳನ್ನ ಹೇಳಿ ಇವರು ಅಧ್ಯಕ್ಷರಾಗಿ ಇಲ್ಲಿಯೂ ತನಕ ಕೂಡ ಉಳ್ಕೊಂಡಿದ್ರು. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷವನ್ನು ಕಟ್ಟಲಿಕ್ಕೆ ನಿರ್ಧಾರ ಮಾಡಿರುವ ಕಾರಣಾಂತರಗಳಿಂದ ರೆಬಲ್ಸ್ ಟೀಮ್ನ ಎಲ್ಲರನ್ನೂ ಕರೆಸಿ ಇನ್ನೊಮ್ಮೆ ಕೊನೆಯದಾಗಿ ಹೈಕಮಾಂಡ್ ಜೊತೆಗೆ ಚರ್ಚೆ ಮಾಡಿ ಬನ್ನಿ ಅಂತ ಅನ್ನುವ ಕಾರಣಾಂತರಗಳಿಂದ ದೆಹಲಿಯ ರೆಬಲ್ಸ್ ಟೀಮ್ ಮತ್ತೆ ಕಟ್ಟೆ ಏರಿರುವಂತದ್ದು. ಇಷ್ಟು ಈ ಮಾಹಿತಿಯ ಲೆಕ್ಕಾಚಾರವನ್ನು ನಾವು ಅಳೆದು ತಳೆದು ನೂ ತೂಗಿದಾಗ ಒಂದು ವಿಚಾರ ಗೊತ್ತಾಗ್ತಾ ಇರುವಂತದ್ದು ಏನು ಅಂತಂದ್ರೆ, ಬಹುತೇಕ ಬಹುತೇಕ ಇನ್ನು ಕೆಲವು ದಿವಸಗಳಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಮತ್ತು ರೆಬಲ್ಸ್ ಟೀಮ್ನ ನಾಯಕರು ಸೇರಿಕೊಂಡು ಹೊಸ ಪಕ್ಷದ ಚುಕ್ಕಾಣಿಯ ಕಟ್ಟೆಯನ್ನು ಏರಲಿದ್ದಾರಾ ಅಥವಾ ಹೊಸ ಪಕ್ಷವನ್ನು ಸೃಷ್ಟಿಸಿ ಮುಂದೆ ಯಾವ ಮುಂದಾಳತ್ವವನ್ನು ವಹಿಸಲಿದ್ದಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಿದೆ. ಹೊರತು ಹೊಸ ಪಕ್ಷ ಕಟ್ಟುವುದಂದ್ರೆ ಏನು ಬೂಟಾಟಿಕೆ ಅಲ್ಲ, ಏನು ಕಾಮಿಡಿ ಅಲ್ಲ. ಹೊಸ ಪಕ್ಷ ಕಟ್ಟಬೇಕು ಅಂದ್ರೆ ಅದರದೇ ಆದಂತಹ ಕಂಡೀಷನ್ಸ್ಗಳಿದೆ, ಬಜೆಟ್ ಬೇಕಾಗಿದೆ, ಸಾಕಷ್ಟು ವ್ಯವಸ್ಥೆಯ ಆ ಒಂದು ವ್ಯವಸ್ಥಿತವಾಗಿ ಹೊಸ ಪಕ್ಷವನ್ನು ಕಟ್ಟಬೇಕಾಗ್ತದೆ. ಬಹುತೇಕ ಇವರ ರಮೇಶ್ ಜಾರಕಿಹೊಳಿ ಪ್ಲಾನಿಂಗ್ಸು, ಯತ್ನಾಳ್ರ ಪ್ಲಾನಿಂಗ್ಸು ನೋಡಿದ್ರೆ ಹೊಸ ಪಕ್ಷ ಕಟ್ಟಲೇಬೇಕು ಅನ್ನುವ ನಿರ್ಧಾರ ಆಗಿದ್ರೆ ಈ ರೀತಿ ಹೈಕಮಾಂಡ್ ಅನ್ನ ಮೆಟ್ಟಿಲುಗಳನ್ನ ಏರಿ ವಾಪಸ್ ಬರ್ತಾ ಇರ್ಲಿಲ್ಲ. ಬಹುತೇಕ ಹೊಸ ಪಕ್ಷ ಬೇಡ, ಬಿಜೆಪಿಯಿಂದಾನೇ ಸ್ಪರ್ಧೆ ಮಾಡಿ ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹುತೇಕ ಬಸನಗೌಡ ಪಾಟೀಲ್ ಯತ್ನಾಳ್ ಎಚ್ಚರ ವಹಿಸ್ತಿದ್ದಾರೆ. ಹೊಸ ಪಕ್ಷ ಬೇಡ ಅನ್ನುವ ಮಟ್ಟಿಗೆ ಅವರು ಕೂಡ ನಿರ್ಧಾರಗಳನ್ನು ಮಾಡ್ಕೊಂಡಿದ್ದಾರೆ ಅನ್ನುವ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಹೊಸ ಪಕ್ಷ ಕಟ್ಟಬೇಕಾದ್ರೆ ಬಂಡವಾಳ ಬೇಕಾಗಿದೆ, ಹೊಸ ಪಕ್ಷ ಕಟ್ಟಬೇಕಾದ್ರೆ ಅಲ್ಲಿಯ ಶಾಸಕರನ್ನ ಆಯ್ಕೆ ಮಾಡಬೇಕಾಗ್ತದೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿಯೂ ಸಹ ಅವರು ಆ ಒಂದು ಶಾಸಕರನ್ನ ಆಯ್ಕೆ ಮಾಡಿಸಬೇಕಾಗ್ತದೆ, ಅಲ್ಲಿ ಕ್ಯಾಂಡಿಡೇಟ್ಸ್ಗಳನ್ನ ಹಾಕಬೇಕಾಗ್ತದೆ. ಇಷ್ಟೆಲ್ಲ ಇರುವಂತಹ ಕಾರಣಾಂತರಗಳಿಂದ ಹೊಸ ಪಕ್ಷವನ್ನು ಕಟ್ಟಿದರೆ ಎಷ್ಟು ತೊಂದರೆಗಳಿಗೆ ಉಂಟಾಗಬಹುದು ಅನ್ನುವಂಥ ನಿರೀಕ್ಷೆಯಿಂದಲೇ ಸೊ ಬಹುತೇಕ ಮತ್ತೆ ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿ ನಾನು ಅಲ್ಲಿಂದಲೇ ಮುಖ್ಯಮಂತ್ರಿ ಆಗಬಲ್ಲೆ ಅನ್ನುವ ಕೆಪಾಸಿಟಿಯನ್ನ ಹೊಂದಿದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಮತ್ತೊಮ್ಮೆ ರೆಬಲ್ಸ್ ಟೀಮ್ನ ಜೊತೆಗೆ ಚರ್ಚೆ ಮಾಡಿ ರೆಬಲ್ಸ್ ಟೀಮ್ನ ದೆಹಲಿಗೆ ಕಳಿಸಿ ಅಲ್ಲಿ ದೆಹಲಿಯ ಮಟ್ಟದಲ್ಲಿ ಯಾವ ರೀತಿ ಚರ್ಚೆಗೆ ಗ್ರಾಸವಾಗ್ತದೆ ಅನ್ನುವಂತಹ ಸುದ್ದಿ ಮಾಹಿತಿಗಳನ್ನ ಮಾತ್ರ ಕಲೆ ಹಾಕಿ ಮತ್ತಷ್ಟು ಮಾಹಿತಿಗಳನ್ನು ಮುಂದೆ ಲಭ್ಯಪಡಿಸ್ತೀವಿ. ಆದ್ರೆ ಇನ್ನೊಂದು ಪಾಯಿಂಟ್ಸ್ ಇದೆ, ಈ ಪಾಯಿಂಟ್ಸ್ ನ ಮಾತ್ರ ಮಿಸ್ ಮಾಡದೆ ನೋಡಿ. ಸೊ ಏನದು ಅಂತಂದ್ರೆ ಬಸನಗೌಡ ಪಾಟೀಲ್ J C B party. So ಈ ಬಸನಗೌಡ ಪಾಟೀಲ್ ಹಿಂದೆ ಇರ್ತಕ್ಕಂಥ ರಾಜಕಾರಣಿಗಳು ಯಾರು, ಯಾರ ಬೆಂಬಲ ಇದೆ ಅಂತ ನೋಡಿದ್ರೆ ಒಂದ್ ಫಸ್ಟಿಗೆ ಬಂದು ನಿಂತ್ಕೊಳ್ಳೋದೆ ಗೋಕಾಕ್ನ ರಮೇಶ್ ಸಾವುಕಾರ ಜಾರಕಿಹೊಳಿ. ಸೊ ಎಷ್ಟು ಬೇಕೋ ಅಷ್ಟು ಶಾಸಕರನ್ನ ನಿಲ್ಲಿಸುವ ಕೆಪಾಸಿಟಿಯನ್ನ ಹೊಂದಿದಂತಹ ಬಸನಗೌಡ ಪಾಟೀಲ್ ರವರ ಜೊತೆಗೆ ಕೈ ಜೋಡಿಸಿರೋದು ರೆಬಲ್ಸ್ ಟೀಮ್ನ ಎಲ್ಲ ಮಹತ್ವದ ಪವರ್ಫುಲ್ ಲೀಡರ್ಸ್ ಆಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರಷ್ಟೇ ಬಲಶಾಲಿ ಆಗಿರ್ತಕ್ಕಂಥ ನಾಯಕರೇ ಇರೋದು. ಸೊ ಹಾಗಾಗಿ ಒಂದು ವೇಳೆ ಭಾರತೀಯ ಜನತಾ ಪಾರ್ಟಿ ಈ ಬಸನಗೌಡ ಪಾಟೀಲ್ ಯತ್ನಾಳರನ್ನ ಕರೆದುಕೊಳ್ಳದೆ ಇದ್ರೆ, ರಿಟರ್ನ್ ಮಾಡ್ಕೊ ಮಾಡಿಕೊಳ್ಳದಿದ್ರೆ, ಬಿ ಎಸ್ ವೈ ವಿಜಯೇಂದ್ರ ಅವರನ್ನೇ ಮುಂದುವರಿಸಿದರೆ ಆ ಸಂದರ್ಭದಲ್ಲಿ ಬಹುತೇಕ ಹೊಸ ಪಕ್ಷವನ್ನು ಕಟ್ಟೋಕೆ ನಿರ್ಧಾರವನ್ನ ಈ ರೆಬಲ್ಸ್ ಟೀಮ್ನ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ, ಸಿಂಹ, ಪ್ರತಾಪ್ ಇವರೆಲ್ಲರೂ ಸೇರಿಕೊಂಡು ಒಂದು ನಿಟ್ಟಿನ ಬಹುತೇಕ ಹೊಸ ಪಕ್ಷವನ್ನು ನಿರ್ಮಾಣ ಮಾಡ್ತಾರೆ. ಆ ನಿರ್ಮಾಣ ಮಾಡಿದ ಕ್ಷಣದಲ್ಲೇ ಆ ಬಸನಗೌಡ ಪಾಟೀಲ್ ಯತ್ನಾಳರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿಯೂ ಸಹ ಬಹುತೇಕ ಕ್ಯಾಂಡಿಡೇಟ್ಸ್ಗಳನ್ನ ಆಯ್ಕೆ ಮಾಡಲಿಕ್ಕೆ ಶುರು ಮಾಡ್ಕೊಳ್ತಾರೆ. ಸೊ ಆದ್ರೆ ಇಲ್ಲಿ ಹೊಸಬರಿಗೆ ಬಹಳ ಅವಕಾಶ ಸಿಗುವಂಥದ್ದು ಮಾತ್ರ ಬಹಳ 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 ಸೊ ಇದ್ದೇ ಇರುತ್ತೆ. ಯಾಕಂದ್ರೆ ಬಹಳ ಅವಕಾಶಗಳಿರುತ್ತೆ. ಯಾಕಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಅಂತಂದಾಗ ಕ್ಯಾಂಡಿಡೇಟ್ಸ್ಗಳನ್ನ ಆಯ್ಕೆ ಮಾಡೋದು ಅಂದಾಗ ಅಷ್ಟು ಸುಲಭ ಅಲ್ಲ. ಇಲ್ಲಿ ಯಾರಿಗೆ ಬೇಕಾದ್ರೂ ಅವಕಾಶ ಸಿಗುವಂತ ಸಾಧ್ಯತೆಗಳು ಕೂಡ ಹೊಸ ಪಕ್ಷ ನಿರ್ಮಾಣ ಮಾಡ್ತಾರೆ ಇರುತ್ತೆ ಅಂತ ಬಹುತೇಕ ನಿರೀಕ್ಷೆ ಮಾಡಬಹುದು. ಸೊ ನೋಡೋಣ, ಮತ್ತಷ್ಟು ಮುಂದಿನ ಮಾಹಿತಿಗಳನ್ನ ಕಲೆ ಹಾಕಿ ನಿಮ್ಮ ಮುಂದೆ KANNADAVVAN PUTHRA STAR ತಿಳಿಸ್ತಾನೆ ಇರ್ತಾರೆ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.